ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನು ವಿಷ್ಣು ಪಾಂಬೂರು. ಇಂದು ಶ್ರೀಕೃಷ್ಣ ಜನನದ ಕಥೆಯನ್ನು ನಿಮ್ಮ ಮುಂದೆ ಇಡಲು ಪ್ರಯತ್ನ ಪಡ್ತಾ ಇದ್ದೇನೆ. ಶ್ರೀಕೃಷ್ಣನ ತಾಯಿಯಾದ ದೇವಕಿಯ ಅಣ್ಣನಾದ ಕಂಸನು ಅತಿ ಅಹಂಕಾರ ಕ್ರೂರತನ ತುಂಬಿದ ಮನುಷ್ಯನಾಗಿದ್ದ. ಈತ ಮಥುರೆಯ ರಾಜನಾಗಿ ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಆಡಳಿತ ನಡೆಸುತ್ತಿದ್ದ. ಆದರೆ ಕಂಸನು ತನ್ನ ತಂಗಿಯಾದ ದೇವಕಿಯನ್ನು ತುಂಬಾ ಪ್ರೀತಿಸುತ್ತಿದ್ದ. ಆಕೆಯನ್ನು ವಸುದೇವನ ಜೊತೆ ವಿವಾಹ ಮಾಡಿಸುತ್ತಾನೆ. ತದನಂತರ ದೇವಕಿಯನ್ನು ವಸುದೇವನೊಂದಿಗೆ ಕಳುಹಿಸುವಾಗ ಅಶರೀರವಾಣಿಯೊಂದು ಕೇಳಿಬರುತ್ತದೆ. ಹೇ ಮೂರ್ಖ ಕಂಸ, ದೇವಕಿಯ ಎಂಟನೇ ಮಗು ನಿನ್ನ ಸಾವಿಗೆ ಕಾರಣವಾಗುತ್ತದೆ ಎಂದು ನುಡಿಯುತ್ತದೆ. ಇದನ್ನು ಕೇಳಿದ ಕಂಸ ಕ್ರೋಧದಿಂದ ದೇವಕಿ ಮತ್ತು ವಸುದೇವನನ್ನು ಸೆರೆಮನೆಗೆ ಅಟ್ಟುತ್ತಾನೆ. ದೇವಕಿಗೆ ಹುಟ್ಟುವ ಎಲ್ಲ ಮಕ್ಕಳನ್ನು ಕೊಲ್ಲಲು ನಿರ್ಧರಿಸುತ್ತಾನೆ. ಸಮಯ ಕಳೆದಂತೆ ದೇವಕಿ ಮತ್ತು ವಸುದೇವನಿಗೆ ಮೊದಲ ಮಗು ಹುಟ್ಟುತ್ತದೆ. ವಿಷಯ ತಿಳಿದ ಕಂಸ ಸೆರೆಮನೆಗೆ ತೆರಳಿ ಮಗುವನ್ನು ಕಾರಾಗೃಹದ ಗೋಡೆಗೆ ಅಪ್ಪಳಿಸಿಕೊಳ್ಳುತ್ತಾನೆ. ಇದೇ ರೀತಿ ಕಂಸನು ದೇವಕಿಯ 7 ಮಕ್ಕಳನ್ನು ಕೊಲ್ಲುತ್ತಾನೆ. ಕೆಲವು ದಿನಗಳ ನಂತರ ಒಂದು ದಿನ ರಾತ್ರಿ ಜೋರಾಗಿ ಮಳೆ ಸುರಿಯುತ್ತಿತ್ತು. ಮಿಂಚು ಸಿಡಿಲುಗಳ ಸದ್ದು ಜೋರಾಗಿತ್ತು. ಆ ಸಮಯದಲ್ಲಿ ದೇವಕಿ ತನ್ನ ಎಂಟನೇ ಮಗುವಿಗೆ ಜನ್ಮ ನೀಡುತ್ತಾಳೆ. ಈ ಮಗುವಿನಲ್ಲಿ ಒಂದು ದೈವಿಕ ಕಳೆ ಇತ್ತು. ಅದರ ತೇಜಸ್ಸಿನಿಂದ ಕಾರಾಗೃಹದ ಕರಾಳ ಕೊಠಡಿ ಪ್ರಕಾಶಮಾನವಾಯಿತು. ಅದೇ ಸಮಯದಲ್ಲಿ ವಿಚಿತ್ರ ಎಂಬಂತೆ ವಸುದೇವನನ್ನು ಬಂಧಿಸಿದ್ದ ಸರಪಳಿಗಳು ಬಿಚ್ಚಿದವು. ಕಾರಾಗೃಹದ ಬಾಗಿಲುಗಳು ತನ್ನಿಂದ ತಾನೇ ತೆರೆದುಕೊಂಡವು. ಇದನ್ನು ನೋಡಿದ ದಂಪತಿಗಳಿಗೆ ಆಶ್ಚರ್ಯವಾಯಿತು. ತಕ್ಷಣವೇ ವಸುದೇವನು ಮಗುವನ್ನು ಎತ್ತಿಕೊಂಡು ಕಾರಾಗೃಹದಿಂದ ಹೊರನಡೆದು ಯಮುನಾ ತೀರವನ್ನು ತಲುಪುತ್ತಾನೆ. ಗೋಕುಲ ತಲುಪಲು ನಿರ್ಧರಿಸಿದ ವಸುದೇವನು ಯಮುನಾ ತೀರವನ್ನು ತಲುಪುತ್ತಾನೆ. ಜೋರಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಹೆಜ್ಜೆ ಹಾಕುತ್ತಾನೆ. ಗೋಕುಲ ತಲುಪಲು ಯಮುನೆಯನ್ನು ದಾಟಬೇಕಿತ್ತು. ಮಳೆ ಜೋರಾದಂತೆ ತುಂಬಿ ಹರಿಯುತ್ತಿದ್ದ ತುಂಗೆಯನ್ನು ಹೇಗೆ ದಾಟುವುದೆಂದು ಯೋಚಿಸುವಾಗ ನದಿಯ ತೀರದಲ್ಲಿ ಪೂಜೆಗೆಂದು ತಯಾರಿಸಿದ್ದ ಒಂದು ಬುಟ್ಟಿಯನ್ನು ನೋಡುತ್ತಾನೆ. ನಂತರ ಬುಟ್ಟಿಯಲ್ಲಿ ಮಗುವನ್ನು ಮಲಗಿಸಿ ಅದನ್ನು ತಲೆಯಲ್ಲಿ ಹೊತ್ತು ನಡೆಯುತ್ತಾನೆ. ನದಿಯ ನೀರು ವಸುದೇವನ ತಲೆಯವರೆಗೂ ಬರಲಾರಂಭಿಸಿದಾಗ ಬುಟ್ಟಿಯಲ್ಲಿ ಮಲಗಿದ್ದ ಬಾಲರೂಪ ಭಗವಂತ ತನ್ನ ಬಲಗಾಲನ್ನು ನೀರಿಗೆ ಸೋಕಿಸುತ್ತಾನೆ. ಯಮುನೆಗೆ ಪಾದಸ್ಪರ್ಶವಾಗುತ್ತಿದ್ದಂತೆ ನೀರು ತನ್ನಿಂದ ತಾನೇ ಕೆಳಗೆ ಇಳಿಯುತ್ತದೆ. ವಸುದೇವ ಮುಂದೆ ಸಾಗುತ್ತಿದ್ದಂತೆ ಶೇಷನಾಗನು ಅವನನ್ನು ಹಿಂಬಾಲಿಸಿ ತನ್ನ ಎಡೆಯನ್ನು ಬುಟ್ಟಿಯ ಮೇಲೆ ಛತ್ರಿಯ ರೂಪ ಮಾಡಿ ಅವನ ಹಿಂದೆ ಸಾಗಿತು. ನಂತರ ವಸುದೇವ ಗೋಕುಲವನ್ನು ತಲುಪುತ್ತಾನೆ. ಆಗ ತಾನೇ ಗೋಕುಲದಲ್ಲಿ ಯಶೋದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿರುತ್ತಾಳೆ. ರಾತ್ರಿಯಾದ ಕಾರಣ ಯಶೋದೆ ನಿದ್ರೆಗೆ ಜಾರಿದ್ದಳು. ಮಗುವಿನ ಅಳುವಿನ ಸದ್ದು ಕೇಳಿದ ವಸುದೇವ ಅಳುವ ಸದ್ದನ್ನು ಹಿಂಬಾಲಿಸಿ ನಂದನ ಮನೆ ತಲುಪುತ್ತಾನೆ. ಅಲ್ಲಿ ನಿದ್ರೆಗೆ ಜಾರಿದ ಯಶೋದೆ ಮತ್ತು ಅವಳ ಹೆಣ್ಣು ಮಗುವನ್ನು ನೋಡಿ ಕಂಸ ಹೆಣ್ಣು ಮಗುವನ್ನು ಕೊಲ್ಲುವುದಿಲ್ಲ ಎಂದು ಯೋಚಿಸಿ ತನ್ನ ಮಗುವನ್ನು ಯಶೋದೆಯ ಬಳಿ ಇಟ್ಟು ಹೆಣ್ಣು ಮಗುವನ್ನು ಬುಟ್ಟಿಯಲ್ಲಿ ಹೊತ್ತು ಕಾರಾಗೃಹ ತಲುಪುತ್ತಾನೆ. ವಸುದೇವ ತಲುಪುತ್ತಿದ್ದಂತೆ ಕಾರಾಗೃಹದ ಎಲ್ಲ ಬಾಗಿಲುಗಳು ಮತ್ತೆ ಮುಚ್ಚಿದವು. ಕೆಲ ಸಮಯದ ನಂತರ ಕಂಸನಿಗೆ ದೇವಕಿಯ ಎಂಟನೇ ಮಗುವಿನ ಜನನದ ಸುದ್ದಿ ತಿಳಿಯುತ್ತದೆ. ಕೂಡಲೇ ಕಾರಾಗೃಹಕ್ಕೆ ಧಾವಿಸಿದ ಕಂಸ ಮಗುವನ್ನು ಕೊಲ್ಲಲು ಮುಂದಾದಾಗ ವಸುದೇವನು ಕಂಸನಿಗೆ ಇದು ಹೆಣ್ಣು ಮಗು, ಅವಳಿಗೆ ಏನು ಮಾಡಬೇಡ ಎಂದು ಬೇಡಿಕೊಳ್ಳುತ್ತಾನೆ. ಅದನ್ನು ಕೇಳದ ಕಂಸನು ಮಗುವನ್ನು ಗೋಡೆಗೆ ಅಪ್ಪಳಿಸಲು ಹೊರಟಾಗ ಮಗು ಕಂಸನ ಕೈಯಿಂದ ಮಾಯವಾಗಿ ಆಕಾಶದಲ್ಲಿ ದೇವಿಯ ಪ್ರತಿರೂಪವಾದ ಆ ಮಗು ಆಕಾಶದಲ್ಲಿ ಪ್ರಕಟಗೊಂಡು, ಹೇ ಮೂರ್ಖ ಕಂಸ, ನಿನ್ನನ್ನು ಕೊಲ್ಲುವ ಮಗು ಗೋಕುಲದಲ್ಲಿ ಸುರಕ್ಷಿತವಾಗಿದೆ ಎಂದು ಹೇಳಿ ಕಣ್ಮರೆಯಾಗುತ್ತದೆ. ಇತ್ತ ಆ ಬಾಲರೂಪ ಭಗವಂತನಿಗೆ ಕೃಷ್ಣ ಎಂದು ನಾಮಕರಣ ಮಾಡುತ್ತಾರೆ. ಈ ರೀತಿಯಾಗಿ ಕೃಷ್ಣನ ಜನನವಾಗುತ್ತದೆ. ಆದ್ದರಿಂದ ಈ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ.